ರೈತರದ್ದು ನಮ್ಗೆ ಎಷ್ಟದೆ ಎಷ್ಟದೆ ನಮ್ಗೆ ಬೇಡ ಅದು.
ನೋಡಿ, ನಮ್ದು ಲಾಸ್ ಹೌದಾ? ಅದ್ರಲ್ಲಿ ನಮ್ ತೆರೆ ಅಡಿಕೆ ಅಲ್ಲ, ನಮ್ದು ಕೊನೆ ಅಡಿಕೆ, ನಾವು ಬಡ್ಡಿ ಹೇಳ್ತಿರೋದು. ಸೊ ನೀವು ಇದಕ್ಕೆ 10% ಮಾಡಿದಾಗ, ನಮ್ 10% ಮಾಡಿದಾಗ ನಮ್ ಲಾಸ್ ಆಗಲ್ವಾ?
10 ಬರ್ತದೆ,
ಹಾ, ಎರಡು ಟನ್ ಹೆಂಗ್ ಮಾಡ್ತೀರಾ ಹೇಳಿ?
ಮಿನಿಮಮ್. ಇದಕ್ಕೆ ಈಗ 15% ಬರ್ಬೋದು. ಈಗ ನಾವು ಏನು ಹತ್ತಿ ಹರಿತೀವಲ್ಲ, 15% ವರೆಗೂ ಬರ್ಬೋದು.
ಹಾ ಬರ್ಬೋದು, ಓಕೆ. ನಾ ಅದೇ ಹೇಳ್ತಾ ಇರೋದು.
ಬಟ್ ನಾವು ಹೇಳ್ತಿರೋದು ಮಿನಿಮಮ್ 10% ಅಂತಂದ್ರೆ 10ಕ್ಕಿಂತ ಕಡಿಮೆ ಬರುವುದಿಲ್ಲ ಯಾವುದು, 10ಕ್ಕಿಂತ ಕಡಿಮೆ ಯಾವುದು ಬರುವುದಿಲ್ಲ.
ಆ 10 ತೆರೆ ರೇಟ್ ನಾ ಹೇಳ್ತಾ ಇಲ್ಲ, ಈಗ ಅರ್ಗತಿಯಲ್ಲಿ ಎಳಿತಾರೆ, ಅವಾಗ ಜಾಸ್ತಿ ಬರ್ತದೆ, ಹೌದಾ?
ಅಲ್ಲ, ಅದಷ್ಟು
ಹಾ.
ನೀವು ಬಡ್ಕೊಂಡಿದ್ದ ಬರ್ರಿ,
ಯಾಕೆ ಅವ್ರ ಹತ್ರ ಯಾಕೆ ಮಾತಾಡ್ತೀರಿ?
ಮಾತಾಡ್ತೀರಿ ಜಗದ ರೈತರ ಅವಶ್ಯಕತೆ ನಾವು
ಸರ್ ಹತ್ರ ಮಾತಾಡ್ತಿದ್ರಿ, ಆಯ್ತು ನಮ್ದು ಮುಗೀತು.
APFS ಹತ್ರ ನೋಡ್ರಿ, ನಾವು ನಮ್ದು ನಾವು ಏನಂತ ನೋಡ್ಕೊಳ್ಳುವ.
ಆದ್ರೂ ಹೋಗಿ ಇಲ್ಲ. ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, 10 ಜನ ಬರ್ತಾರೆ, ಅವ್ರ ಹತ್ರ ಮಾತಾಡ್ತಾ ಇರ್ತೀರಿ ನೀವು.
ಒಂದ್ ಟನ್ನಿಗೆ 3 ಕ್ವಿಂಟಲ್ ಹೋಗ್ತದೆ.
ನಿಮಗೆ ನಾನು ಟೋಟಲ್ ಕೊಯ್ದು ಅಡಿಕೆ ತಂದ್ರೆ ನಿಮ್ಗೆ ಲಾಸ್ ಆಗೋದಿಲ್ವಾ ಸರ್?
ಅವಾಗ ಲೆಕ್ಕ ಮಾಡಿ 15,000 ರೂಪಾಯಿ ಹೋಯ್ತು.
ಅದಕ್ಕೆ ನಮ್ಮ
ಮತ್ತೆ ಹೇಳ್ರಿ, ಇಲ್ಲ ರೀ, ಆ ಜಿಂಗ್ ಬೇಡ, ಈ ಜಿಂಗ್.
ಈ ಹಸಿ ಅಡಿಕೆ ಟೆಂಡ್ರಲ್ಲಿ ಏನೇ ಸಮಸ್ಯೆಗಳಿದ್ದರೂ ಸಂಸ್ಥೆಗಳಿಗೆ ನಾವು ಸಹಕಾರವನ್ನು ಕೊಡ್ತಾ ಬಂದಿದ್ದೇವೆ. ಈಗ 3 ವರ್ಷದ ಈ ಕಡೆ ಇವರು ಜಿಂಗಿನ ತೂಕವನ್ನು ಲೆಸ್ ಮಾಡೋದನ್ನು ತೆಗೆದರು. ಮೊದಲು 10 kg ಒಂದು ಕ್ವಿಂಟಲ್ಗೆ 10 kg less ಮಾಡಿಕೊಡ್ತಾಯಿದ್ರು. ಈಗ TSS ಅವರು ಲೆಸ್ ಮಾಡುವುದನ್ನು ತೆಗೆದರು. ಇದರಿಂದ ವ್ಯಾಪಾರಸ್ಥರು ಭಾಳ ಕಷ್ಟದಲ್ಲಿದ್ದಾರೆ. ಈಗ ಇವರು ಸಂಘಕ್ಕೆ ಒಂದನೇದಾಗಿ ಕಮಿಷನ್ ಸಿಗ್ತಾ ಇದೆ ನಮ್ಮಿಂದ. ಹಳ್ಳಿಗಳಲ್ಲಿ ಕೆಲಸಗಾರರಿಗೆ ಇದು ಸಿಗ್ತಾ ಇದೆ, ಕೆಲಸ ಸಿಗ್ತಾ ಇದೆ. ಆದರೆ ಈ ಏನು ಟೆಂಡರ್ ಬರ್ಲಿಕ್ಕೆ ಬರ್ತಾ ಇದ್ದಾನೆ, ಅವ್ನು ದಿವಸ ದಿವಸ ಕೆಳಮಟ್ಟಕ್ಕೆ ಹೋಗ್ತಾ ಇದ್ದಾನೆ. ಇದಕ್ಕೆ ಉದಾಹರಣೆ TSS TMS ಅಲ್ಲಿ ಹೋದರೆ ಅವನ ಸಾಲವನ್ನು ಎಷ್ಟು ಏರ್ತಾ ಇದೆ ಅಂತಲೇ ನೋಡ್ಬೋದು. ನಾವು ಈ ವರ್ಷ ನಾವು ಏನೋ ಹೇಳ್ಬೋದು, ಈ ವರ್ಷ ನಾವು ಏನೋ ದುಡಿಬೋದು ಇದರಲ್ಲಿ ಅಂತ ಪ್ರತಿ ವರ್ಷ ಬರೋದು, ಪ್ರತಿ ವರ್ಷ ಸಾಲವನ್ನು ಜಾಸ್ತಿ ಮಾಡ್ಕೊಳ್ತಾ ಬರ್ತಾ ಇದೆ. ನಾವು ಸಂಸ್ಥೆಯಲ್ಲಿ ಕೇಳಿದ್ದು ಒಂದೇ, ನಮಗೆ ಈ ಜಿಂಗಿನ ಲೆಸ್ ಕೊಡಿ, ಒಂದು ಕ್ವಿಂಟಲಿಗೆ 10 kgವರೆಗೆ ಲೆಸ್ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ಎರಡನೇದಾಗಿ TSS ಅಲ್ಲಿ ನಾವು ಯಾವುದೇ ಚೆಕ್ಕನ್ನು ಕೊಟ್ಟರೆ ಸ್ವೀಕಾರ ಮಾಡ್ತಾ ಇಲ್ಲ. ಇವರು 1 ಗಂಟೆಗೆ ಟೆಂಡರ್ ಓಪನ್ ಮಾಡ್ತಾರೆ, ನಮಗೆ 1:30ಗೆ ನಮಗೆ ಟೆಂಡರ್ ಆಗಿದೆಯಲ್ಲ ಅಂತ ಗೊತ್ತಾಗುತ್ತೆ. ಮಧ್ಯೆ ಮೇಲೆ 4 ಲಕ್ಷ ಒಟ್ಟು ಮಾಡಬೇಕು, 5 ಲಕ್ಷ ಒಟ್ಟು ಮಾಡಬೇಕು ಅಂದ್ರೆ ನಾವು ಎಲ್ಲಿ ಹೋಗೋದು ಅದನ್ನ ಒಟ್ಟು ಮಾಡಲಿಕ್ಕೆ? ಇವ್ರು ಚೆಕ್ ಕೊಟ್ಟರೆ ಚೆಕ್ ತಗೊಳ್ತಾ ಇಲ್ಲ.
ತೂಕದಲ್ಲಿ ಪಾರದರ್ಶಕತೆ.
ಮೂರನೇದು ತೂಕದಲ್ಲಿ
ಈ ಸಮಸ್ಯೆ ಉದ್ಭವ ಆಗಲಿಕ್ಕೆ ಕಾರಣ ಅಂತಂದರೆ, ಮೊದಲನೇದು ಮೂಲಭೂತವಾಗಿ ಸಾಮಾನ್ಯವಾಗಿ ಒಂದು 300 ಜನರ ನಮ್ಮ ಈ ವ್ಯಾಪಾರಸ್ಥರ ಯೂನಿಟ್ನಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಕಳ್ಕೊಂಡವರೇ ಇದ್ದಾರೆ. ಈಗ 4 ವರ್ಷದಿಂದ ಸತತವಾಗಿ ಕಳ್ಕೊಂಡವರಿದ್ದಾರೆ, ವ್ಯಾಪಾರದಲ್ಲಿ ಹಣ ಕಳ್ಕೊಂಡವರಿದ್ದಾರೆ. ಬಟ್ ಇವತ್ತಿಗೂ ಅವರು ಅದೇ ಉತ್ಸಾಹದಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ ಅಂತ ನಮಗೂ ಅರ್ಥ ಆಗಲಿಲ್ಲ. ಇನ್ನು ಕೆಲವು ಸಮಯದಲ್ಲಿ ಸಂಘದಲ್ಲಿ ಸಾಲ ಗೀಲ ಮಾಡಿಕೊಂಡು ಆಸ್ತಿ ಮಾರುವ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡು ಅವರು ಭಾಳ ಜನ ಆಗಿದ್ದಾರೆ.
ಇವರು ಸುಮಾರು ಜನ ಬರ್ತದೆ ಬಿಡಿ.
ಹೌದು, ಇಂಥ ಸಮಸ್ಯೆಗಳಲ್ಲಿ ನಾನು ಒಂದು ಅಧ್ಯಕ್ಷರಿಗೆ ಒಂದು ಮನವಿ ಮಾಡಬೇಕು ಅಂತ ಹೋದೆ. ಈ ವ್ಯಾಪಾರಸ್ಥರಿಗೆಲ್ಲ ಒಂದು ಸೇರಿಸ್ಕೊಂಡು ನಮ್ಮ ಎಲ್ಲ ಸಾಂಘಿಕ ಶಕ್ತಿಗಳನ್ನು ಸಮೂಹವಾಗಿ ಹೋಗಿ ನಾವು ಒಂದು ಮನವಿ ಕೊಟ್ವಿ. ನಮಗೆ ಮೂಲಭೂತವಾಗಿ ಪಾರದರ್ಶಕವಾಗಿ ನಡೆಯುವ ವ್ಯವಹಾರದಲ್ಲಿ ಕೊನೆಗಳ ಸಂಗಡ ಇರುವಂಥ ಜಿಂಗ್ ವೇಸ್ಟ್ ಅದನ್ನು ಒಗೆಯುವುದಕ್ಕೆ ಕರ್ನಾಟಕದ ಎಲ್ಲ ಭಾಗದಲ್ಲಿ ಹಸಿ ಅಡಿಕೆ ನಡೆಯುವ ಎಲ್ಲ ಭಾಗದಲ್ಲಿಯೂ ಸಹ ಇದನ್ನು ವೇಸ್ಟ್ ಆಗಿರುವಂಥ ಜಿಂಗನ್ನು ಲೆಸ್ ಮಾಡಿ ತರದಡಿಕೆಯನ್ನು ಮಾತ್ರ ಅಲೋ ಮಾಡಿದ್ದಾರೆ. ಆದರೆ ನಮ್ಮಲ್ಲಿ ರೈತರು ಬಹುತೇಕವಾಗಿ ಈಗಿನ IT BT ಇದರ ಯುಗದಲ್ಲಿ ನಮ್ಮಲ್ಲಿರುವವರೆಲ್ಲ ವಯಸ್ಸಾದವರು, ಅವರಿಗೆ ಈ ಅನಿವಾರ್ಯತೆ ಇದೆ, ಲೇಬರ್ ಇರೋದಿಲ್ಲ ಅಂತ ಹೇಳೋ ದೃಷ್ಟಿಯಿಂದ ನಾವು ಇವರಿಗೂ ಈ ಕೊನೆಯನ್ನು ಜಿಂಗ್ ಸಹಿತ ಒಪ್ಕೊಂಡು ವ್ಯಾಪಾರ ನಡೆಸ್ತಾ ಇದ್ವಿ. ಈಗೀಗ ಅದು ಇವತ್ತಿನ ಇತ್ತೀಚಿನ ದಿನದಲ್ಲಿ ಈ ವರ್ಷದ ಈ ಎಲೆ ಚುಕ್ಕಿ ರೋಗ ಹಾಗೂ ಕೊಳೆ ಬರುತ್ತಿರೋದ್ರಲ್ಲಿ ಈ ಒಂದು ಬಂಚಿನಲ್ಲಿ ಒಂದು ಕೊನೆಯಲ್ಲಿ ಎಷ್ಟು ಹಿಡುಪಿರಬೇಕು ಆ ಹಿಡುಪು ನಮಗೆ ಸಿಗ್ತಾ ಇರೋದ್ರಿಂದ ಈ ವರ್ಷ 17-18%ವರೆಗೂ ಸಹ ಜಿಂಗು ವೇಸ್ಟನ್ನು ನಾವು ತಗೊಂಡೋಗಿ ಒಗಿತಾ ಇದ್ದೇವೆ. ಈ ಒಗೆಯೋದ್ರ ಜೊತೆಗೆ ಈ ಜಿಂಗಿಗೂ ಸಹ ನಾವು 2.5% ಅಥವಾ 3% ಕಮಿಷನ್ ಸಂಘಕ್ಕೆ ಕೊಡ್ತಾ ಇದ್ದೇವೆ. ಇದನ್ನು ನಾವು ಮೈನ್ಯೂಟಾಗಿ ಕ್ಯಾಲ್ಕುಲೇಟ್ ಮಾಡಿದರೆ ಪ್ರತಿ ಒಂದು 100 ಕ್ವಿಂಟಲ್ ಅಡಿಕೆ ಮೇಲೆ ನಾವು ಕನಿಷ್ಠ 12,000ರಿಂದ 13,000 ರೂಪಾಯಿಯನ್ನು ನಾವು ಸ್ಟೇಟ್ ಅವೇ ಜಿಂಗಿಗಾಗಿ ಕೊಡ್ತಾ ಇದ್ದೇವೆ.
ಈ ಹಸಿ ಅಡಿಕೆ ಟೆಂಡರು ಪ್ರಕ್ರಿಯೆ ಇಷ್ಟು ವರ್ಷ ಹೇಗೆ ನಡೀತಾ ಇತ್ತೋ ಅದೇ ರೀತಿಯಲ್ಲಿ ಈ ವರ್ಷವೂ ನಡೀತಾ ಉಂಟು. ರೈತರ ಸೈಡಿಂದ ಯಾವುದೂ ಸಮಸ್ಯೆ ಇಲ್ಲ ಮತ್ತು ಇವತ್ತಿನವರೆಗೆ ಅವರು ಸಹಕಾರವನ್ನು ಕೊಡ್ತಾ ಇದ್ದಾರೆ ರೈತರು. ಈ ಕೆಲವು ಆಯ್ದ ವ್ಯಕ್ತಿಗಳಿಂದ ಒಂದು ಸ್ವಲ್ಪ ಸಮಸ್ಯೆ ಕ್ರಿಯೇಟ್ ಆಗ್ತಾ ಇದೆ. ಅವರು ಯಾವುದೋ ಒಂದು ಅವರ ವೈಯಕ್ತಿಕ ಇದು ಹಿತಾಸಕ್ತಿಗಾಗಿ ಇಲ್ಲಿ ಸ್ವಲ್ಪ ಗಲಭೆ ಪ್ರವೃತ್ತಿಯನ್ನು ತೋರಿಸ್ತಾ ಇದ್ದಾರೆ. ನಾವು ರೈತರ ಪರವಾಗಿ ನಿಂತೇವೆ. TSS ಸಂಸ್ಥೆ ರೈತರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಏನು ವಹಿಸ್ಕೊಂಡಿದೆ ಅದನ್ನು ಮುಂದುವರಿಸ್ತದೆ.
ಈಗ ಬಾಯ್ಕಾಟ್ ಆದ್ರೆ ರೈತ
ಬೈಕಾಟ್ ಆದರೂ ರೈತರಿಗೆ ಸಮಸ್ಯೆ ಆಗುವಂಥ ಪ್ರಶ್ನೆಯೇ ಇಲ್ಲ. TSS ಖರೀದಿ ಮಾಡುತ್ತೆ. ಮತ್ತು ಉಳಿದ ಏನು ಬರೆಯುವಂಥವ್ರು ಇದ್ದಾರೆ, ಈ ಒಬ್ಬಿಬ್ಬರು ವೈಯಕ್ತಿಕ ಏನು ತೊಂದರೆ ಮಾಡ್ತಾ ಇರೋರು ಅವರು ಬಿಟ್ಟು ಉಳಿದವರು ಇದ್ದಾರೆ, ಅವರು ಬರಿತಾನೂ ಇದ್ದಾರೆ. ಏನು ಸಮಸ್ಯೆ ಅಟ್ ಎನಿ ಕಾಸ್ಟ್ ರೈತರಿಗೆ ಸಮಸ್ಯೆ ಆಗದಂತೆ ನೋಡುವಂಥ ಜವಾಬ್ದಾರಿ ಖಂಡಿತ TSS ಸಂಸ್ಥೆಗಿದೆ. ಮತ್ತು ಅದನ್ನು ನೋಡ್ತಾರೆ.
ಇದೇ ಗಾಡಿಯಲ್ಲಿ ಬಂದು 6.
ಭಾರಿ.
Practically it is not possible, sir.